ನಮಸ್ಕಾರ ಎಲ್ಲರಿಗೂ ಹಿಂದೆ ನಾನು ಒಂದು ವೀಡಿಯೋ ಮಾಡಿದ್ದೆ ಕ್ರೆಡಿಟ್ ಕಾರ್ಡ್ ಮೇಲೆ ಹತ್ತತ್ರ ಮೂವತ್ತು ಲಕ್ಷ ಜನ ಅದನ್ನ ಕರ್ನಾಟಕದಲ್ಲಿ ನೋಡಿದ್ದಾರೆ ಮೂರು ಮಿಲಿಯನ್ ಜನರು ಇವತ್ತು ನಾನು ಕ್ರೆಡಿಟ್ ಕಾರ್ಡ್ ಮೇಲೆ ಇನ್ನೊಂದು ವೀಡಿಯೋನ ಮಾಡ್ತಿದ್ದೇನೆ ಕ್ರೆಡಿಟ್ ಕಾರ್ಡ್ ಇಟ್ಕೊಂಡವರು ಯಾಕೆ ಫೈನಾನ್ಷಿಯಲಿ ಸ್ಟೇಬಲ್ ಆಗಲ್ಲ ಅಂಥೇಳಿ ನಮ್ಮಲ್ಲಿ ಥಾಟ್ ಪ್ರೊಸೆಸ್ಗಳಿದೆ ನಾರ್ಮಲಾಗಿ ನಾವು ಒಂದು ಕಂಟ್ರಿಗೆ ಹೋಗ್ಬೇಕಂದ್ರೆ ಯಾವುದೇ ಕಂಟ್ರಿ ಇರಲಿ ನೀವು ಫಸ್ಟ್ ಥಾಟ್ ಕ್ರಿಯೇಟ್ ಮಾಡ್ತೀರಾ ಆ ಕಂಟ್ರಿಗೆ ಹೋಗ್ಬೇಕಂತೇಳಿ ಆಮೇಲೆ ಅಲ್ಲಿ ಹೋಗ್ತೀರಾ ನೀವು ಅಮೇರಿಕಾ ಬಗ್ಗೆ ಚಿಂತೆ ಮಾಡಿದರೆ ಅಮೇರಿಕಾ ಹೋಗ್ತೀರಾ ನಾನು ಪಾಕಿಸ್ತಾನಕ್ಕೆ ಹೋಗ್ಬೇಕಂದ್ರೆ ಪಾಕಿಸ್ತಾನಿಗೆ ಹೋಗ್ತೀರಾ ಅದೇ ಪ್ರಕಾರ ಯಾವುದೇ ಒಂದು ಕಂಟ್ರಿಗೆ ಹೋಗಬೇಕಾದ್ರೆ ನೀವು ಫಸ್ಟ್ ಆ ಕಂಟ್ರಿ ಬಗ್ಗೆ ವಿಚಾರ ಮಾಡ್ತೀರಾ ಅಂದರೆ ನಿಮ್ಮಲ್ಲಿ ಥಾಟ್ ಕ್ರಿಯೇಟ್ ಆಯಿತು ನಿಮ್ಮ ಮೈಂಡಲ್ಲಿ ಅದೇ ಪ್ರಕಾರ ಅಲ್ಲಿ ಹೋಗಿ ನೀವು ವೀಸಾನ ಅಥವಾ ಪ್ರೊಸೆಸ್ನ ಏನಾದರೂ ನೆಕ್ಸ್ಟ್ ಅದನ್ನ ಪ್ರೊಸೆಸ್ ಮಾಡ್ತೀರಾ ಅದೇ ಥರ ಒಂದು ಕ್ರೆಡಿಟ್ ಕಾರ್ಡು ಯೂಸ್ ಮಾಡಬೇಕಾದ್ರೂ ಕೂಡ ನಿಮ್ಮ ಮೈಂಡಲ್ಲಿ ಸಾಲ ಅನ್ನೋ ಒಂದು ಥಾಟ್ನ ಕ್ರಿಯೇಟ್ ಮಾಡ್ತೀರಾ ಸೊ ಮೈಂಡಲ್ಲಿ ಯಾವಾಗ ನೀವು ಥಾಟ್ ಪ್ರೊಸೆಸ್ಸಲ್ಲಿ ನಾನು ಸಾಲ ಮಾಡೇ ತೊಗೊಳ್ಬೇಕಂತ ಏನು ಅನ್ಕೋತೀರ ಅಲ್ಲಿ ಥಾಟ್ ಪ್ರಸ್ ಸೆಟ್ ಆಯಿತು ಏ ಏನಾಯ್ತು ಸಾಲ ಮಾಡಿನ ಐಫೋನ್ ತೊಗೊಳ್ಳೋದು ಸಾಲ ಮಾಡಿನ ಬಟ್ಟೆ ತೊಗೊಳ್ಳೋದು ಸಾಲ ಮಾಡೇ ಇದು ತೊಗೊಳ್ಳೋದು ನೈಂಟಿ ನೈನ್ ಪರ್ಸೆಂಟ್ ಜನರು ಇದನ್ನು ಪ್ರೊಸೆಸಿಂಗ್ ಫೀ ಆದು ಹಾಳು ಮೂಳು ಅಂತ ತುಂಬ ಜ ಹಣ ಹಾಕ್ಬಿಡ್ತಾರೆ ಕೇವಲ ಪಾಯಿಂಟ್ ಫೈವ್ ಒನ್ ಪರ್ಸೆಂಟ್ ಜನ ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿ ಅದನ್ನು ಅದರಿಂದ ಲಾಭ ತೊಗೊಳ್ಳೋದು ಜನ ತುಂಬ ಕಡಿಮೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹನ್ನೆರಡು ವರ್ಷ ಯೂಸ್ ಮಾಡಿದ್ದೇನೆ ಎಲ್ಲ ಕ್ರೆಡಿಟ್ ಕಾರ್ಡ್ಗಳನ್ನು ಬೆಂಗಳೂರಲ್ಲಿ ಯೂಸ್ ಮಾಡಿದ್ದೇನೆ ಅದರಿಂದ ನಾರ್ಮಲಾಗಿ ನಿಮಗೆ ಬೆನಿಫಿಟ್ ಆಗೋದಕ್ಕಿಂತ ಲಾಸೇ ಜಾಸ್ತಿ ನನ್ನ ಪ್ರಕಾರ ಯಾಕಂದರೆ ಯಾವುದೇ ರೀತಿ ಲ್ಯಾಂಡ್ ರೋಡ್ಗಳನ್ನ ನೋಡಿ ಅಥವಾ ಯಾವುದೇ ವೆಲ್ತಿಯೆಸ್ಟ್ ಪರ್ಸನ್ಗಳು ನೋಡಿ ಬಿಲಿಯನರು ಮಿಲಿಯನರ್ಗಳು ತುಂಬ ವೆಲ್ತಿಯಾಗಿರೋರು ಅವ್ರು ಯಾರೂ ಕೂಡ ಕ್ರೆಡಿಟ್ ಕಾರ್ಡ್ಗಳನ್ನು ಯೂಸ್ ಮಾಡೋದೇ ಇಲ್ಲ ನೀವು ಮೈಂಡಲ್ಲಿ ಯಾವಾಗ ನಂದು ಹಣದಿಂದ ನಾನು ಡೆಬಿಟ್ ಕಾರ್ಡ್ನ ಯೂಸ್ ಮಾಡಿ ಅಥವಾ ಇನ್ನಾದ್ರೂ ಇಂತ ನಾನು ಮಾಡ್ತೇನೆ ಅಂತ ಮೈಂಡ್ ಸೆಟ್ ಮಾಡ್ಕೊತಿರೋ ನಿಮಗೆ ಫ್ಲೋ ಜಾಸ್ತಿ ಆಗುತ್ತೆ ಲಕ್ಷ್ಮೀ ಫ್ಲೋ ಏನಿದೆಲ್ಲ ಇನ್ಕಮಿಂಗ್ ಫ್ಲೋಗಳು ಜಾಸ್ತಿ ಆಗ್ತಾ ಹೋಗುತ್ತೆ ನಿಮ್ಮ ಮೈಂಡ್ ಓಡುತ್ತೆ ಯಾಕಂದರೆ ನಿಮ್ಮ ಮೈಂಡಲ್ಲಿ ಆಲ್ರೆಡಿ ಪ್ರೊಸೆಸ್ ಮಾಡ್ಕೊಂಡಿದಾರೆ ನಾನು ಸಾಲ ಮಾಡಲ್ಲ ನಾನು ನಂದು ಅರ್ನಿ ಅರ್ನಿಂಗಿಂದನೇ ಕೂಡಿರೋ ಹಣದಿಂದ ನಾನು ಮಾಡ್ತೀನಿ ಅಂತ ಹೇಳಿ ನೀವು ಯಾವಾಗ ನಾನು ಸಾಲ ಮಾಡಿನೇ ಇದನ್ನು ಮಾಡ್ತೀರ ಅಂತ ನೀವು ಪ್ರೀಸೆಟ್ ಮಾಡ್ಕೊಂಡ್ಬಿಡ್ತೀರೋ ನೀವು ಬರೀ ಶೋಕ್ ಮಾಡ್ಬೋದು ಬಿಟ್ಟರೆ ಐಫೋನ್ ಇಟ್ಕೊಂಡು ನೀವು ಯಾವತ್ತೂ ಹಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ದ್ಯಾಟ್ ಐ ವಿಲ್ ಗಿವ್ ಇನ್ ದ ಬಾಂಡ್ ಯಾಕಂದರೆ ಯಾವಾಗ ಯಾವಾಗ ನಿಮ್ಮ ಮೈಂಡ್ ಮೈಂಡನ್ನು ಒಂದು ಲೇಯರ್ ನೀವೇನು ಥಿಂಕ್ ಮಾಡ್ತೀರೋ ಅದೇ ಆಗ್ತೀರಾ ವಾಟ್ ಯು ಥಿಂಕ್ ದಟ್ ಯು ಬಿಕಮ್ ಎಥಿಕಲಾಗಿ ನೀವು ಐದು ವರ್ಷದಲ್ಲಿ ನಾನು ಐ ಎಸ್ ಆಗ್ತೀನಿ ಅಂತ ಹೇಳಿದ್ರೆ ಇವತ್ತು ನನ್ನ ಹತ್ರ ಏನೂ ಇಲ್ಲ ಅಂದ್ರೂ ಕೂಡ ನಾನು ಏನಾದರೂ ಸ್ಟಡಿ ಮಾಡಿ ಐದು ವರ್ಷದಲ್ಲಿ ಏನು ಬೇಕಾದರೂ ಮಾಡ್ಬೋದು ನಾನು ಅಂಥದ್ರಲ್ಲಿ ನೀವು ಮೈಂಡನ್ನು ನಾನು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿನೇ ಉದ್ಧಾರ ಆಗ್ತೀನಂತ ದೇವರನ್ನೇ ಉದ್ಧಾರ ಆಗೋಲ್ಲ ಬ್ಯಾಂಕ್ಗಳು ಉದ್ಧಾರ ಆಗೋದು ಬಿಟ್ಟರೆ ನೀವಂತೂ ಉದ್ಧಾರ ಆಗ ಸಾಧ್ಯನೇ ಇಲ್ಲ ಕ್ರೆಡಿಟ್ ಕಾರ್ಡ್ ಅನ್ನೋದು ಒಂಥರ ದರಿದ್ರ ಇದ್ದಂಗೆ ನನ್ನ ಪ್ರಕಾರ ಅದು ಯಾರು ಪರ್ಸನ್ ಇಡ್ಕೊಂಡಿರ್ತಾರೆ ನೀವು ನಿಮ್ಮ ಸುತ್ತಲೂ ನೋಡಿ ಬೆಂಗಳೂರಲ್ಲಿ ಪಾನಿಪುರಿ ಮಾಡುವಂಥ ವ್ಯಕ್ತಿ ಕೂಡ ಮೂರು ಲಕ್ಷ ನಾಲ್ಕು ಲಕ್ಷ ದುಡಿತಾನೆ ಓಕೆ ಅವನು ಅವನ ಇರುತ್ತೆ ನಾನು ಯಾವತ್ತೂ ಸಾಲ ಮಾಡಿ ಮಾಡಬಾರ್ದು ನಾನು ಎಲ್ಲಾನು ಅರ್ನ್ ಮಾಡಿಯೇ ಅಂತೇಳಿ ಅವನದು ಥಾಟ್ ಪ್ರೊಸೆಸ್ಸು ಅವ್ನು ಯಾವತ್ತು ನಿಮ್ಗೆ ನೀವು ಕೆಲಸಕ್ಕೆ ಕರೀರಿ ಯಾರಾದರೂ ನೀವು ಮಾಡೋ ಕೆಲಸಗಳಲ್ಲಿ ಅವ್ನು ಬರಲ್ಲ ಹಾಗಾಗಿ ಪಾನಿಪುರಿ ಮಾಡೋವಾಗಲಿ ಕಚೋರಿ ಮಾಡೋವಾಗಲಿ ಚಿಕ್ಕ ಚಿಕ್ಕ ಅಂಗಡಿಯವರು ಕೂಡ ನಾಲ್ಕೈದು ಲಕ್ಷ ದುಡಿತಿದ್ದಾರೆ ಈಗ ಬೆಂಗಳೂರಂಥ ಪ್ಲೇಸ್ಗಳಲ್ಲಿ ಸೊ ನೀವೇನು ಥಿಂಕ್ ಮಾಡ್ಬೇಕಂದ್ರೆ ಇದು ಈ ಮೆಸೇಜಲ್ಲಿ ನಾನು ಏನು ಹೇಳ್ತಿದ್ದೆ ಅಂದರೆ ನೀವು ಯಾವಾಗ ನಿಮ್ಮ ಮೈಂಡನ್ನು ಈ ಲಯಬಿಲಿಟೀಸ್ಗಳಿಗೆ ಸೆಟ್ ಮಾಡ್ಕೊತೀರೋ ನೀವು ಹಾಗೆ ಹಾಕ್ತೀರಾ ಈ ಮೊಬೈಲ್ ತೊಗೊಳೋದು ಬಟ್ಟೆಗಳು ತೊಗೊಳೋದು ಅವನಿಗೂ ಅವಳೊಟ್ಟಿಗೆ ತಿರುಗಾಡ್ಲಿಕ್ಕೆ ಹೋಗೋದು ಅದೆಲ್ಲ ಪರ್ಸ್ನಲ್ಲು ಆದರೆ ಅದು ನಿಮ್ಮಲ್ಲಿ ಥಾಟ್ ಪ್ರೆಸ್ಸಲ್ಲಿ ನಾನು ಸಾಲ ಮಾಡೇ ಮಾಡಬೇಕು ಅಂತ ಇದ್ದರೆ ನೀವು ಸಾಲ ಮಾಡೇ ಆಗ್ತೀರ ನೀವು ಅರ್ನಿಂಗ್ ಮಾಡೋದ್ರಲ್ಲಿ ಅದನ್ನು ಅಂತ ಮೈಂಡ್ ಪ್ರೀ ಸೆಟ್ಟಿಂಗ್ ಮಾಡ್ಕೊಂಬಿಟ್ರೆ ನೀವು ಇವತ್ತಿನೇ ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡೋದು ಮನಸ್ಸಿಬಿಡ್ತೀರ ಮೂರಿಂದ ಆರು ತಿಂಗಳು ಟೈಮ್ ತೊಗೊಳ್ಳಿ ಮೈಂಡನ್ನ ಸೆಟ್ ಮಾಡ್ಕೊಳ್ಳಿ ನಾನು ಯಾವುದೇ ರೀತಿ ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡಲ್ಲ ಯಾವುದೇ ರೀತಿ ಹಣನ ಇದರಲ್ಲಿ ಇನ್ವೆಸ್ಟ್ ಮಾಡಲ್ಲ ಅಂಥೇಳಿ ಇಮಿಡಿಯೇಟ್ಲಿ ನಿಮಗೆ ಬೇರೆ ಕಡೆಯಿಂದ ಫ್ಲೋಗಳು ಸ್ಟಾರ್ಟ್ ಆಗುತ್ತೆ ಅದು ಯಾವ ಥರ ಸ್ಟಾರ್ಟ್ ಆಗುತ್ತೆ ನಂಗೆ ಗೊತ್ತಿಲ್ಲ ಬಟ್ ಮೈಂಡ್ ಅದನ್ನ ಆ ಥರ ಓಡಿಸುತ್ತೆ ಮೈಂಡಿಗೆಲ್ಲ ಶಕ್ತಿ ಇದೆ ಮೈಂಡಿಗೆ ಬಿಲಿಯನ್ ಬಗ್ಗೆ ಈ ಬಿಲಿಯನ್ ಅಂದರೆ ಬಿಲಿಯನ್ ಬಗ್ಗೆ ಹಣದ ಬಗ್ಗೆ ವಿಚಾರ ಮಾಡ್ತೀರಾ ನೀ ಸಿಂಪಲ್ ನೋಡಿ ಈಗ ಆಗಿ ಒಂದು ಏನೋ ಸೋಷಿಯಲ್ ಮೀಡ್ಯಾಗಳಲ್ಲಿ ಅಥವಾ ಇದು ಇ ಕಾಮರ್ಸಲ್ಲಿ ಆಫರ್ ಬರ್ತಿದೆ ಅಂತ ಆಗಿಬಿಟ್ರೆ ಆಟೋಮೆಟಿಕ್ಲಿ ಮೈಂಡ್ ಹೋಗ್ಬಿಡುತ್ತೆ ಇಷ್ಟು ಇ ಎಮ್ ಐ ಅಂತ ಹೇಳಿ ಎಮ್ ಐ ಬಗ್ಗೆ ಚಿಂತೆ ನಾನು ನಾನನ್ನು ಹಣ ಕೊಟ್ಟೆ ತಗೋತೇನೆ ಅಂತ ಮೈಂಡ್ ಸೆಟ್ ಮಾಡ್ಕೊಂಬಿಟ್ರೆ ಅದೇ ಪ್ರಕಾರ ಹೋಗುತ್ತೆ ಮೈಂಡು ನೀವೇನು ತಿಂಕ್ ಮಾಡ್ತೀರೋ ಅಲ್ಲೇ ಹೋಗುತ್ತೆ ಹಾಗಾಗಿ ನಿಮ್ಮ ಪ್ರಯಾರಿಟಿಗಳನ್ನು ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಾಗ ಈ ಸಾಲುಗಳಿಂದ ಹೊರಬರ್ಬೋದು ಇಲ್ಲಾಂದರೆ ಪ್ರತಿ ಬಾರಿ ಹೊಸ ಫೋನ್ ಬಂದಾಗ ಹೊಸ ಐಫೋನ್ ಬಂದಾಗ ಸಾಲ ಮಾಡಿ ತೊಗೋಬೇಕಂತ ಅನ್ಸುತ್ತೆ ಬಿಟ್ಟರೆ ಅದನ್ನ ನೀವು ನಿಮ್ಮ ಹಣದಿಂದ ಡೆಬಿಟ್ ಕಾರ್ಡಿಂದ ತೊಗೊಳ್ಬೇಕಂತ ಅಂತ ಅನಿಸೋದಿಲ್ಲ ಹಾಗಾಗಿ ನನ್ನ ಹೇಳೋದೇನಂದರೆ ನಮ್ಮ ಥಾಟು ವಿಶ್ವಚೇತನ್ಗೆ ಹೋಗ್ತಾ ಇರುತ್ತೆ ವಿಶ್ವಚೇತನ ಅಂದರೆ ನಮ್ಮೊಂದು ಶಕ್ತಿ ಇದೆ ಅದು ನಿಮ್ಮ ರಿಲಿಜನ್ ಪ್ರಕಾರ ನಿಮಗೆ ಬೇರೆ ಬೇರೆ ಇರ್ಬೋದು ನನ್ನ ಪ್ರಕಾರ ಒಂದು ಯೂನಿವರ್ಸಲ್ ಶಕ್ತಿ ಇದೆ ಆ ಶಕ್ತಿನ ನೀವು ಪ್ರೇ ಮಾಡಿದಾಗ ಒಂದು ದೇವರು ಕೇಳ್ತಾರೆ ಇನ್ನೊಂದು ನೀವು ಅದನ್ನ ಅದ್ರ ಬಗ್ಗೆ ಏನು ಅಫರ್ಮೇಷನ್ ಅಂತ ಕೂಡ ಹೇಳ್ತಾರೆ ಅಫರ್ಮೇಷನ್ ಮಾಡಿದಾಗ ಕೂಡ ಅದು ನಿಮಗೆ ಕೊಡುತ್ತೆ ನೀವು ಆದಷ್ಟು ದೊಡ್ಡದನ್ನ ಕೇಳಿ ನೀವು ಸೆಟ್ ಮಾಡ್ಕೊಳ್ಳೈತಿ ಕಲ್ಲಿ ಎಷ್ಟು ಬೇಕು ಹೇಳಿ ಅದೇ ಪ್ರಕಾರ ಆಗುತ್ತೆ ನೀವು ಬರೀ ಇಪ್ಪತ್ನಾಲ್ಕು ಗಂಟೆ ನಾ ಸಾಲ ಮಾಡೇ ಮೊಬೈಲ್ ತೊಗೋಬೇಕು ಸಾಲ ಮಾಡೇನೆ ಬಟ್ಟೆ ತೊಗೊಳ್ಬೇಕು ಅಂತ ಕ್ರೆಡಿಟ್ ಕಾರ್ಡೇ ಯೂಸ್ ಮಾಡಬೇಕು ಅಂತ ಮೈಂಡಲ್ಲಿ ಅನ್ಕೊಂಡ್ಬಿಟ್ರೆ ಕ್ರೆಡಿಟ್ ಕಾರ್ಡ್ ಅನ್ನೋದು ಒಂದು ಟೂಲು ಸಾಲ ಅಷ್ಟೇ ಕ್ರೆಡಿಟ್ ಕಾರ್ಡ್ ಅನ್ನೋದು ನಾನು ಜಸ್ಟ್ ಒಂದು ಕಾನ್ಸೆಪ್ಟ್ ಹೇಳ್ತಿದ್ದಾನೆ ನಿಮ್ಮ ಮೈಂಡಲ್ಲಿ ನೀ ಯಾವತ್ತು ಕ್ರೆಡಿಟ್ ಅಂದರೆ ಸಾಲ ಅನ್ನುವ ಪದಾನ ನಿಮ್ಮ ಮೈಂಡಲ್ಲಿ ಹಾಕೋತಿರೋ ನಿಮ್ಮ ಜೇಬಲ್ಲಿ ಯಾವಾಗ ಸಾಲವನ್ನು ಕಾರ್ಡನ್ನ ಇಟ್ಕೋತಿರೋ ನೀ ಯಾವುದೇ ಕಾರಣಕ್ಕಾಗ ಸಾಧ್ಯ ಇಲ್ಲ ಈ ಕೈ ವಿಡಿಯೋಗಳನ್ನ ನೋಡಿ ನೀವು ಸ್ವಲ್ಪ ಜನಕ್ಕೆ ಬೇಜಾರು ಅನಿಸ್ಬೋದು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋರನ್ನ ನಮ್ಮ ಇಂಪಾರ್ಟೆಂಟ್ ಟೈಮ್ಗಳೆಲ್ಲ ಹೆಲ್ಪ್ ಆಗುತ್ತೆ ಅಂತೇಳಿ ನೀವು ನಿಮ್ಮ ಮೈಂಡ್ನ ಆ ಥರ ಮಾಡ್ಕೊಂಡಿದ್ದೀರ ಸೆಟ್ಟು ಆ ಒಂದು ಮೈಂಡಿಂದ ಹೊರಗೆ ಬನ್ನಿ ಔಟ್ ಆಫ್ ದ ಬಾಕ್ಸ್ ವಿಚಾರ್ ಮಾಡಿ ಇಮಿಡಿಯೇಟ್ಲಿ ನೀವು ಅದನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ ಯಾವುದೋ ಒಂದು ನಾರ್ತ್ ನಾರ್ತಲ್ಲಿರೋ ಒಂದು ಹಳ್ಳಿಯಿಂದ ತಿನ್ನಲಿಕ್ಕೆ ಗತಿಯಲ್ಲದಂಥ ಊರಿಂದ ಜನರು ಬಂದು ಬೆಂಗಳೂರಲ್ಲಿ ಎರಡು ಲಕ್ಷ ಮೂರು ಲಕ್ಷ ಪಾನಿಪುರಿ ಅಂಗಡಿಯವರು ಕಚೋರಿ ಅಂಗಡಿಯವರು ದುಡಿತಿರುವಾಗ ನಾವು ನಮ್ಮ ಬೆಂಗಳೂರು ಹಿಡಿಕೊಂಡೆ ನಾವು ಯಾವುದೋ ಒಂದು ಕಂಪ್ನಿಗೆ ದುಡಿತಿದ್ದಾವೆ ಓಕೆ ದುಡಿತಿದ್ದಾರೆ ಐ ಆಮ್ ನಾಟ್ ಅ ಆನ್ ದ್ಯಾಟ್ ಅಂದರೆ ಯಾರು ಒಬ್ಬನ ಕೆಲಸಗಳಿರುತ್ತೆ ಆದರೆ ನಿಮ್ಮ ಮೈಂಡನ್ನ ನೀವು ಹೋಗಿ ಯಾವಾಗ ಶಾರ್ಪ್ ಮಾಡಿಕೊಂಡು ನಾನು ಕ್ರೆಡಿಟ್ ಕಾರ್ಡ್ ಇಲ್ದೇನೆ ಸಾಲ ಇಲ್ಲದೇ ಅವ್ರಿಗಿಂತ ಜಾಸ್ತಿ ದುಡಿತೇನೆ ಅಂತೇಳಿ ನಿಮ್ಮ ಮೈಂಡಲ್ಲಿ ಸೆಟ್ ಮಾಡ್ಕೊಂಬಿಟ್ರೆ ನಿಮಗೆ ಯೂನಿವರ್ಸ್ ಹೆಂಗೆ ಹೆಲ್ಪ್ ಮಾಡುತ್ತೆ ಅಂದರೆ ನೀವೊಂದು ಕಂಪ್ನಿಗೆ ದೊಡ್ಡ ಕೆಲಸನ ನೀವು ಅವ್ರು ಕೊಟ್ಟಿದ್ದಾರೆ ನಿಮಗೆ ನಿಮ್ಮ ಹತ್ರ ಅಷ್ಟು ಎಬಿಲಿಟಿ ಇದೆ ಆ ಎಬಿಲಿಟಿ ನೀವು ನಿಮ್ಮ ವೈಯಕ್ತಿಕ ಕೆಲಸಗಳಲ್ಲಿ ಹಾಕ್ಬೋದು ಅನ್ನೋ ಒಂದು ಥಾಟು ನಿಮ್ಮ ಮೈಂಡಲ್ಲಿ ಬಂದುಬಿಟ್ರೆ ಈ ಕಚೋರಿ ಪಾನಿಪುರಿ ಅಂಗಡಿರು ನಿಮ್ಮ ಮುಂದೆ ಇಲ್ಲ ನೀವು ತಿಂಗಳಿಗೆ ಹತ್ತು ಲಕ್ಷ ಗಳಿಸ್ಬೋದು ಒಂದು ಲಕ್ಷ ಸ್ಯಾಲ್ರಿ ತೊಗೊಳ್ಳೋರು ಸೊ ಹಾಗಾಗಿ ನಿಮ್ಮ ಮೈಂಡನ್ನ ಟ್ರೈನ್ ಮಾಡ್ಕೊಳ್ಳಿ ಪ್ರಯಾರಿಟಿ ಸೆಟ್ ಮಾಡ್ಕೊಳ್ಳಿ ಎಥಿಕಲಾಗಿ ವರ್ಕ್ ಮಾಡಿ ಹಂಡ್ರೆಡ್ ಪರ್ಸೆಂಟು ಆ ವಿಶ್ವಚೇತನ ನಿಮ್ಗೆ ಹೆಲ್ಪ್ ಮಾಡುತ್ತೆ ಇದು ನನ್ನ ಅನುಭವ ನಾನು ಇರೋದಕ್ಕೆರ ವಾಶೆಯಲ್ಲಿ ನಾನು ಎಲ್ಲಿಂದಾದರೂ ಹಣ ತರಿಸ್ಬೋದು ನಂತರ ನನ್ನ ವೆಬ್ಸೈಟ್ ಇದೆ ಯಾಕೆಂದರೆ ನಾನು ಥಿಂಕ್ ಮಾಡೋದೇ ಎಥಿಕಲಿ ಮತ್ತು ನಾನು ಏನು ಬೇಕು ನಾನು ಥಾಟ್ ಪ್ರೊಸೆಸ್ನ ಕ್ರಿಯೇಟ್ ಮಾಡ್ತೇನೆ ವಿಶ್ವಚೇತನ ಕೊಡ್ತೇನೆ ಅದು ನಾನು ಕೊಡ್ತಾಯಿದೆ ನಾನೇನು ಯಾ ನನಗೆ ಯಾರೂ ನನಗೆ ಗಾಡ್ ಫಾದರ್ಗಳಿಲ್ಲ ನಾವು ಅನುಷ್ಕಾ ಮತ್ತು ನಾನಿಬ್ರು ನಮ್ಮ ಸ್ಟ್ರಗಲಿಂದ ಬಂದಿರೋದಿಲ್ಲಿ ಕೆಲವಶೆಗೆ ಒಂದು ಹಳ್ಳಿಯಲ್ಲಿ ಇಟ್ಕೊಂಡು ನಾವು ಈ ಕರ್ನಾಟಕದ ಜನರಿಗೆ ನಾವು ಅವರಿಂದ ನಾವು ಏನೋ ಒಂದು ಕೋರ್ಸ್ಗಳನ್ನ ಮಾಡಿ ಏನೋ ಮಾಡಿ ಅವರಿಂದ ನಾವು ವಿಶ್ವಚೇತನ್ ಮುಖಾಂತರ ನಾವು ಅರ್ನ್ ಮಾಡ್ತಿದ್ದೆ ಅಂದರೆ ಅದು ನಮ್ಮ ಥಾಟ್ ಪ್ರೊಸೆಸ್ಸಿಂದನೇ ನೀವು ಕೂಡ ನಿಮ್ಮ ಥಾಟ್ನ ಇವತ್ತೇ ಸೆಟ್ ಮಾಡ್ಕೊಳ್ಳಿ ನೀವೇನಾಗಬೇಕು ಫಸ್ಟ್ ಸೆಟ್ ಮಾಡ್ಕೊಳ್ಳಿ ಇಲ್ಲಾದರೆ ಈ ಇದೆಲ್ಲ ಒಂಥರ ಏನು ಟ್ರ್ಯಾಪ್ಗಳಷ್ಟೆ ನಿಮಗೆ ಸಾಲ ಮಾಡಬೇಕು ಅದು ಮಾಡ ಇದು ಮಾಡಬೇಕು ಟ್ರಾಪ್ಗಳು ಅಸೆಟ್ ಮೇಲೆ ಇನ್ವೆಸ್ಟ್ ಮಾಡಿ ಲಯಬಿಲಿಟೀಸ್ ಮೇಲೆಲ್ಲ ನನಗನ್ಸಿದ್ದು ನಾನು ಹೇಳಿದ್ದೇನೆ ಉಳ್ಕಿದ್ದು ನಿಮಗೆ ಬಿಟ್ಟಿದ್ದು ನಿಮ್ಮ ನಿರ್ಧಾರ ಮೇಲೆ ಬಿಟ್ಟಿದ್ದು ಯಾಕಂದರೆ ನಿರ್ಧಾರ ತಗೊಳ್ಳೋರು ನೀವೇ ಧನ್ಯವಾದ